ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ. ಇದನ್ನು ಮಾಡ್ಕೊಳ್ಳೋಕೆ ಏನೇನು ಬೇಕು ಅಂತೇಳಿ ನೋಡೋಣ ಬರ್ರಿ. ನಾನಿಲ್ಲಿ 6ರಿಂದ 7 ಬದನೆಕಾಯಿ ತೊಗೊಂಡೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಿಂಗೆ ಜಜ್ಜಿಟ್ಕೊಂಡೀನಿ. ಸ್ವಲ್ಪ ಮಸಾಲೆ ಖಾರ ತೊಗೊಂಡೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಹುರಿದಿಟ್ಕೊಂಡಿರೋ ಒಂದು ಸಣ್ಣ ಬೌಲಷ್ಟು ಶೇಂಗಾ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಮೊದಲು ಹುರಿದಿಟ್ಕೊಂಡಿರೋ ಶೇಂಗಾ, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಸಣ್ಣಗೆ ಸ್ವಲ್ಪ ರುಬ್ಕೋಬೇಕು. ಈ ಥರ ತರಿ ತರಿ ಅಂತಾರಲ್ಲ ಅವಳು, ಆ ಟೈಪ್ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಮ್ಯಾಲೆ ನೀರು ಚುಮ್ಕಿಸ್ಕೊಂಡು ಇದನ್ನು ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡಾದ್ಮೇಲೆ ಈಗ ಈ ಬದನೆಕಾಯಿ ತೊಗೊಂಡು ಸ್ಟಫಿಂಗ ತುಂಬ್ಕೊಳ್ಳೋಣ್ರಿ. ಮೊದಲೇ ನೋಡಿರಿ, ಈ ಬದನೆಕಾಯಿ ನಾನು 4 ಹೋಳಾಗಿ ಕಟ್ ಮಾಡ್ಕೊಂಡಿದ್ನಿ. ಇವಾಗ ಇದ್ರೊಳಗೆ ಸ್ಟಫಿಂಗ ತುಂಬ್ಕೊಂಡು, ನಿಮಗೆ ಬೇಕಾದ್ರೆ ಇದ್ರೊಳಗೆ ಹುರ್ಕೊಂಡಿರೋ ಕೊಬ್ಬರಿ, ಉಳ್ಳಾಗಡ್ಡಿ ಅವನು ಹಾಕ್ಕೋಬೋದು. ಆದ್ರೆ ನಾನಿಲ್ಲಿ ಅವು ಇಲ್ದನೂ ಭಾಳ ಈಸಿಯಾಗಿ ಕಡಿಮೆ ಸಮಯದಾಗ ಮಾಡ್ಕೋಬೋದು ಅಂತೇಳಂದು ತೋರ್ಸಕತ್ತೀನಿ. ಇದನ್ನು ಶೇಂಗಾ ಅಷ್ಟೇ ಹಾಕ್ಕೊಂಡು ಅವೆಲ್ಲ ತುಂಬ್ಕೊಂಡಿದ್ದಾದ್ಮ್ಯಾಗ ಈಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಿ. ಆ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮೊದಲು ಇವೆಲ್ಲ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ದು ಬದ್ನೆಕಾಯಿ ಇದ್ರೊಳಗೆಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಎಲ್ಲ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಅದು ಉಳ್ದಿತ್ತಲ್ಲ ಸ್ಟಫಿಂಗ, ಅದನ್ನು ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಒಂದು ಗ್ಲಾಸಷ್ಟು ನೀರು ಹಾಕಿ ಇದಕ್ಕೀಗ ಒಂದು ಪ್ಲೇಟ್ ಮುಚ್ಚಿ 8ರಿಂದ 10 ನಿಮಿಷ ಕುದಿಸ್ಕೊಂಡು ಇದನ್ನು. ಈಗ ನೋಡ್ರಿ, ಇದು ಕಂಪ್ಲೀಟಾಗಿ ಎಲ್ಲ ಕುದ್ದು ರೆಡಿ ಆಗೈತಿ. ಈಗ ಇದ್ರ ಮ್ಯಾಗ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಹಾಕ್ಕೊಂಡ್ರೆ ವೆರಿ ಈಸಿ ಆ್ಯಂಡ್ ಟೇಸ್ಟಿ ಬದನೆಕಾಯಿ ಎಣ್ಣೆಗಾಯಿ ರೆಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.